ನಮ್ಮ ಗಾಡಿ ನೋಡಿ ಯಾವ ಥರ ಇದೆ ಅಂತ.
ಹಲೋ ನಮಸ್ತೆ, welcome back to our channel. So ಬೆಳಿಗ್ಗೆ ಐದು ಗಂಟೆ ಆಗ್ತಾ ಇದೆ, ಬೆಳಿಗ್ಗೆನೇ vlog ನ್ನು ಮಾಡಿದ್ದೀನಿ. ಸೊ ಇವಾಗ ಅನ್ನ ಮಾಡಿಟ್ಟು ಹಾಗೆ ನೆಲ್ಲಿಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಇನ್ನೊಂದು ಕಡೆ ಹಾಲನ್ನು ಕೂಡ ಕಾಯಿಸಿಟ್ಟಿದ್ದೆ, ಹಾಗೆ ಕಾಯಿ ತುರಿ ಕೂಡ ಹೆರೆದಿಟ್ಕೊಂಡಿದ್ದೆ. ಎಲ್ಲವನ್ನು ರೆಡಿ ಮಾಡಿಕೊಂಡು ಇವಾಗ ಸಿಂಪಲ್ಲಾಗಿ ನೆಲ್ಲಿಕಾಯಿ ಚಿತ್ರಾನ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ಮೊದಲಿಗೆ ಶೇರ್ ಮಾಡ್ತೀನಿ.
ಇಲ್ಲಿ ನಾನು ಒಂದು ನಾಲ್ಕು ಜ ನೆಲ್ಲಿಕಾಯನ್ನು ತೆಗೆದುಕೊಂಡಿದ್ದೆ. ಸೊ ಇವಾಗ ಇದನ್ನು ತುರ್ಕೊಳ್ತೀನಿ.
ಇದನ್ನು ನಾನು ಮಧ್ಯಾಹ್ನದ ಲಂಚ್ ಬಾಕ್ಸ್ಗೆ ಮಾಡ್ತಾ ಇದ್ದೇನೆ. ತುಂಬಾ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೋಬಹುದು. ನೆಲ್ಲಿಕಾಯಿ ತುಂಬಾ ಹೆಲ್ದಿ. ಈ ರೀತಿ ಸೊಪ್ಪು ನೆಲ್ಲಿಕಾಯಿ ಏನಾದರೂ ಮಕ್ಕಳಿಗೆ ಯಾವುದ್ರಲ್ಲಾದರೂ ಬೆರೆಸಿ ಕೊಟ್ಟಾಗಲೇ ಹೊಟ್ಟೆಗೆ ಹೋಗಿರೋದು ಗೊತ್ತಾಗಲ್ಲ. ಅದರಲ್ಲೂ ಈ ನೆಲ್ಲಿಕಾಯನ್ನು ಹಾಕಿದಾಗ ಸ್ವಲ್ಪ ಹುಳಿ ಹುಳಿಯಾಗಿ ಬರುತ್ತೆ, ಆವಾಗ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಇದನ್ನು ಮೊಸರು ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ಸೊ ಬನ್ನಿ ಇವಾಗ ಕ್ವಿಕ್ಕಾಗಿ ಅದನ್ನು receipe ನ ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ.
ಸೊ ಇವಾಗ ಕಡಾಯಿಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಈಗ ಇದಕ್ಕೆ ನಾನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಾಗೆ ಸ್ವಲ್ಪ ಜೀರಿಗೆ, ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡೆ, ಹಾಗೆ ಈರುಳ್ಳಿ, ಸ್ವಲ್ಪ ಕರಿಬೇವು. ಫ್ರೈ ಆದಮೇಲೆ ಸ್ವಲ್ಪ ಕಾಯಿ ತುರಿ, ಇನ್ನು ಆವಾಗಲೇ ತುರ್ಕೊಂಡಿರುವಂತಹ ನೆಲ್ಲಿಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ರೈಸ್ಗೆ ಉಪ್ಪನ್ನು ಹಾಕ್ಕೊಂಡಿರ್ತೀವಲ್ಲ, ಸೊ ಹಾಗಾಗಿ.
ಇದನ್ನು ಸರಿಯಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು, ಗೊಜ್ಜು ರೆಡಿ ಆಗುತ್ತೆ. ನಂತರ ರೈಸನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇನ್ನು ಹಸಿಮೆಣಸು ಆಪ್ಷನಲ್, ನಾ ಮಕ್ಕಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ಹಸಿಮೆಣಸನ್ನು ಹಾಕ್ತಾ ಇಲ್ಲ. ಇವಾಗ ರೈಸನ್ನು ಹಾಕ್ಕೊಳ್ತೀನಿ. ಇದು ಬೆಳಿಗ್ಗೆನೇ ಮಾಡಿ ತಣ್ಣಗಾಗಲು ಬಿಟ್ಟಿದ್ದೆ. ಅಥವಾ ಉಳಿದಿರುವ ಅನ್ನದಲ್ಲೂ ಕೂಡ ಇದನ್ನು ಮಾಡ್ಕೋಬಹುದು. ಇದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಫೈನಲಿ ನಾನಿದಕ್ಕೆ ಹುರ್ಕೊಂಡಿರುವಂತಹ ಕಡಲೆ ಬೀಜವನ್ನು ಹಾಕ್ಕೊಳ್ತೀನಿ. ಇದು ಆಲ್ರೆಡಿ ನಾನು ಹುರಿದಿಟ್ಕೊಳ್ತೀನಿ, ಸೊ ಹಾಗಾಗಿ ಇನ್ನು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು. ಇದನ್ನು ಚಟ್ನಿ ಜೊತೆ ಅಥವಾ ಮೊಸರು ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇನ್ನೊಂದು ಕಡೆ ನಾನಿಲ್ಲಿ ನೀರು ದೋಸೆ ಕೂಡ ಮಾಡ್ಕೋತಾ ಇದ್ದೀನಿ. ಸ್ಕೂಲಿಗೆ ಆರ್ನ ಗಾಡಿಯಲ್ಲಿ ಹೋಗ್ತಾಳೆ, ಗಾಡಿಯಲ್ಲಿ ಹೋಗ್ತಾಳೆ.
ಗಾರ್ಡನ್.
ಹಾಂ, ಗಾಡಿಯಲ್ಲಿ ಹೋಗ್ಬಿಡಲ್ಲ, ನಾನೇನಕ್ಕೆ ಮತ್ತೆ?
ನೀ ಕೂತ್ಕೋ ಕೂತ್ಕೋ.
ಹ್ಞೂ, ನಾನಲ್ಲಿ ಕೂತ್ಕೊಳ್ಳ, ನೀ ಗಾಡಿ ಬಿಡ್ತೀಯಾ? ಓಕೆ, ಲಿಫ್ಟ್ ಓಪನ್ ಆಯ್ತು ಬಾ.
Good morning. ಹಾಂ, ಪ್ರೆಸ್ ಕರ್. Good morning darling. Good morning.
Coma.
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 <laughs> Good morning.
Coma.
ಬೋಲೋ ನಾ. You are good girl.
Good morning.
You are good girl.
Good morning.
Good morning. And
Good.
school जा रहे?
Three brush.
Yes, brush, bath, breakfast and go to school.
Go to school and bike.
Bike, yes, go to school in bike. Very good, Arna.
Bike is scooter.
Yeah.
This daddy but uh, motorbike.
Motorbike, scooter, bike.
To Mama scooter चलते, Papa motor
Okay. ಚಲೋ ಚಲೋ.
scooter.
So ನಮ್ಮ ಅದ್ವಿನ್ ಗಾಡಿ ಇದು ತುಂಬ ದಿನದಿಂದ ಇಲ್ಲೇ ಇದೆ. ಸೊ ಸ್ವಲ್ಪ ನೀರನ್ನು ಹಾಕಿ ಅರ್ನಾಗೆ ಓಡಿಸ್ಲಿಕ್ಕಾಗತ್ತೆ ಅಂತ ಹೇಳಿ. ನಮ್ಮ ಗಾಡಿ ನೋಡಿ ಯಾವ ಥರ ಇದೆ ಅಂತ. ಸೊ ಇದು ಅದ್ವಿ ನನಗೆ ಥರ್ಡ್ ಇಯರ್ ಬರ್ಡೇಗೆ ತೆಗೆದುಕೊಂಡು ಬಂದಿರೋದು. ಆವಾಗ ಕೊರೋನಾ ಇದ್ದಿತ್ತು, ತುಂಬ ಓಡಿಸಿದ್ದಾನೆ. ಬಟ್ ಏನಾಯಿತು, ಇವಾಗ ದೊಡ್ಡವನಾಗಿದ್ನಲ್ಲ, ಹಾಗೇ ಪಾರ್ಕಿಂಗಲ್ಲಿ ಇಟ್ಟಿದ್ದ. ಸೊ ಇವಾಗಂತೂ ಈ ರೀತಿ ಆಗಿಬಿಟ್ಟಿದೆ. ಚೆನ್ನಾಗಿ ವಾಶ್ ಮಾಡಿದರೆ ಆರ್ನಾಗೂ ಕೂಡ ಓಡಿಸ್ಲಿಕ್ಕಾಗತ್ತಲ್ವಾ. ಸೊ ಹಾಗಾಗಿ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮನೆ ಅಂದಮೇಲೆ ಚಿಕ್ಕ ಪುಟ್ಟ ಕೆಲಸ ಇದ್ದೇ ಇರುತ್ತೆ. ಸೊ ಮಧ್ಯಾಹ್ನ ಆಗೋದೇ ಗೊತ್ತಾಗೋದಿಲ್ಲ. ಇವಾಗ ಅದ್ವಿನ್ ಕರ್ಕೊಂಡು ಬರುವ ಟೈಮ್ ಕೂಡ ಆಯಿತು. ಆರ್ನ ಮನೆಗೆ ಬಂದು ತುಂಬ ಹೊತ್ತೇ ಆಯಿತು. ಸೊ ಇವಾಗ ಅದ್ವಿನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಮಧ್ಯಾಹ್ನ ಮೂರು ಗಂಟೆ ಹಾಗೆ ಬಸ್ ಬರುತ್ತೆ. ಸೊ ಹಾಗೆ ನಾನು ಸಂಜೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನು ಹೋಮ್ವರ್ಕ್ ಎಲ್ಲ ಮಾಡಿಸಿ ಆದಮೇಲೆ ಸಂಜೆ ಐದು ಗಂಟೆಗೆ ಅಡುಗೆನ ಸ್ಟಾರ್ಟ್ ಮಾಡಿದೆ. ನೈಟ್ ನಾನು ಅಡುಗೆನ ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಸಿಂಪಲ್ಲಾಗಿ ಬೇಗ ಬೇಗ ಅಡುಗೆ ಆಗುತ್ತೆ ಅಂತ ಹೇಳಿ ಹಬೆಯಲ್ಲಿ ಪಲ್ಯ ಮಾಡಲಿಕ್ಕೆ ಬೀನ್ಸನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ನಾಲ್ಕು ಟೊಮೆಟೊ ಹಣ್ಣು ಕೂಡ ಒಟ್ಟಿಗೆ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬಹುದು. ಇನ್ನೊಂದು ಕಡೆ ಅನ್ನ ಮಾಡಲಿಕ್ಕೂ ಕೂಡ ಇಟ್ಟಿದ್ದೀನಿ. ಸೊ ಇವಾಗ ಕ್ವಿಕ್ಕಾಗಿ ನಾನು ಬೀನ್ಸ್ ಪಲ್ಯನ ಮೊದಲಿಗೆ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ ಮತ್ತು ಉದ್ದಿನಬೇಳೆ, ಕರಿಬೇವು ಹಾಗೆ ಚಿಕ್ಕದಾಗಿ ಹಚ್ಚಿರುವಂತಹ ಬೆಳ್ಳುಳ್ಳಿಯನ್ನು ಹಾಕಿ ಮೊದಲಿಗೆ ಫ್ರೈ ಮಾಡ್ಕೋತೀನಿ. ನಂತರ ಚಿಕ್ಕದಾಗಿ ಹಚ್ಚಿರುವಂತಹ ಈರುಳ್ಳಿ ಕೂಡ ಹಾಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಹಳದಿ ಪೌಡರನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ನಂತರ ನಾನು ಆಗಲೇ ಹಬೆಯಲ್ಲಿ ಬೇಯಿಸ್ಕೊಂಡಿರುವಂತಹ ಬೀನ್ಸನ್ನು ಹಾಕೊಳ್ತಾ ಇದ್ದೀನಿ. ಆ
ಅವರೆಕೋಡು, ಯಾವುದೇ ತರಕಾರಿ ಕೂಡ ಹಾಕೋಬಹುದು. ಇವಿಷ್ಟನ್ನ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತೆ ರಸಂ ಪೌಡರನ್ನು ಹಾಕೊಳ್ತಾ ಇದ್ದೀನಿ. ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಫೈನಲಿ ಸಣ್ಣ ಉರಿಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಒಂದು ಅದ್ಭುತವಾದ ಪಲ್ಯ ರೆಡಿ ಆಗುತ್ತೆ. ಇನ್ನು ಪಲ್ಯ ಜೊತೆ ಕ್ವಿಕ್ಕಾಗಿ ಮಾಡುವಂತಹ ರಸಮನ್ನು ಕೂಡ ಕ್ವಿಕ್ಕಾಗಿ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾಲ್ಕು ಟೊಮೆಟೊ ಹಣ್ಣನ್ನು ಹಬೆಯಲ್ಲಿ ಬೇಯಿಸ್ಕೊಂಡಿದ್ದೆ. ಇವಾಗ ನಾನು ರಸಂ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಕಾಳು ಮೆಣಸು ಮತ್ತು ಜೀರಿಗೆಯನ್ನು ಕುಟ್ಟಿ ಪುಡಿ ಮಾಡಿಕೊಂಡು ನಂತರ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಆ ಕುಟ್ಟಿ ಪುಡಿ ಮಾಡಿಕೊಂಡಿರುವುದನ್ನು ಫ್ರೈ ಮಾಡ್ಕೋಬೇಕು. ಜೊತೆಗೆ ಸ್ವಲ್ಪ ಕರಿಬೇವು ಹಾಗೆ ಬೆಳ್ಳುಳ್ಳಿ, ಅದಕ್ಕೆ ನಾನು ಟೊಮೆಟೊ ಪ್ಯೂರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಪ್ಯೂರಿಗೆ ನಾನು ಸ್ವಲ್ಪ ಹುಣಸೆ ಹುಳಿ ಮತ್ತು ಒಂದು ಚಿಕ್ಕ ಗಾತ್ರದ ಶುಂಠಿಯನ್ನು ಕೂಡ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಿಟಿಕೆ ಹಳದಿ ಪೌಡರನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ನಂತರ ನಮಗೆ ಬೇಕಾದಷ್ಟು ನೀರನ್ನು ಸೇರಿಸಬೇಕು. ಇವಾಗ ಒಂದು ರಸಂ ರೆಡಿ ಆಗುತ್ತೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಹಾಗೆ ಚಿಟಿಕೆ ಹಿಂಗನ್ನು ಹಾಕಿದರೆ ಟೊಮೆಟೊ ರಸಂ ರೆಡಿ ಆಗುತ್ತೆ. ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ, ಇವತ್ತಿನ ಡಿನ್ನರ್ಗೆ ಕೇವಲ ಹತ್ತೇ ನಿಮಿಷದಲ್ಲಿ ಕ್ವಿಕ್ಕಾಗಿ ಮಾಡುವಂತಹ ರಸಂ ಮತ್ತು ಪಲ್ಯ receipe ನ.
ಅಡುಗೆ ರೆಡಿ. ಅನ್ನ, ಪಲ್ಯ, ರಸಂ.
ಅಡುಗೆ ಎಲ್ಲ ಬೇಗ ಬೇಗ ಮಾಡಿರೋ ಕಾರಣ ಇವತ್ತು ಹುಣ್ಣಿಮೆ, ದೇವಸ್ಥಾನದಲ್ಲಿ ಪೂಜೆ ಇತ್ತು, ಜೊತೆಗೆ ಹನುಮಾನ್ ಜಯಂತಿ ಕೂಡ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಎಲ್ಲಿಗೆ ಹೊರಟ್ರಿ? ನೋ ನೋ, ದೇವಸ್ಥಾನಕ್ಕೆ ಹೋಗಿ ಬಂದ ಗಾರ್ಡನಿಗೆ ಹೋಪ. ಓಕೆ, ಹ್ಞೂ ಹಾಯ್, ಜೈ ಹನುಮಾನ್,
Jai.
ಜೈ ಹನುಮಾನ್ ಜಿ ಆರ್ನ. ಇವತ್ತು ಹನುಮಾನ್ ಜಯಂತಿ.
Jai Anjani.
ಅಯೋಧ್ಯದಲ್ಲಿ ಗ್ರ್ಯಾಂಡ್ ಇದೆ ಇವಾಗ. ರಾಮನ ಬಂಟ ಹನುಮಂತ.
ಇದು ಬಂದು ಮಾತಾಬ ದೇವಸ್ಥಾನ ಅಂತ ಹೇಳಿ ತುಂಬಾ ಎತ್ತರದಲ್ಲಿರುವಂತಹ ದೇವಸ್ಥಾನ. ಇವತ್ತು ಈ ಊರಿನ ಹಬ್ಬ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಮೊನ್ನೆ ಯುಗಾದಿಗೂ ಕೂಡ ಬಂದಿದ್ವಿ, ಇವತ್ತು ಕೂಡ ಬಂದಿದ್ವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಗುಡ್ಡದ ಮೇಲಿರುವಂತಹ ದೇವಸ್ಥಾನನ ತುಂಬಾ ಚೆನ್ನಾಗಿ ಕಟ್ಟಿದ್ರು. ಸೊ ದರ್ಶನ ಎಲ್ಲ ಆಯಿತು.
Oh, ಅಯ್ಯೋ ಅಯ್ಯೋ.
ಚಲೋ ಓಡ.
Car ಎಲ್ಲಿ ತಗೊಂಡಿದ್ದಪ್ಪ? ಇಲ್ಲ ಅಲ್ಲ ಕಾರ.
ಇನ್ನು ಅಲ್ಲಿಂದ ಮನೆಗೆ ಬಂದ್ವಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಚಂದ್ರ ಯಾವ ರೀತಿಯಾಗಿ ಹೊಳಿತಾ ಇದ್ದಾನೆ ನೋಡಿ, ತುಂಬಾ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇದೆ. ಸೊ ಇವತ್ತಿನ ಈ video ಇಷ್ಟ ಆದರೆ please like, share and comment. Bye bye, thanks for watching.